ಸ್ವಾಮಿ ನಮ್ಮ ಮನೆ ಕಿಟಕಿ ಎದುರುಗಡೆ ಮನೆಯವರ ಕಿಟಕಿ ಎದರಂಬದ್ರ ಇದೆ ನಮ್ಮ ಮನೆದು ಮಲಗುವ ಕೋಣೆ ಕಿಟಕಿ ಎದುರುಗಡೆ ಮನೆ ಬಚ್ಚಲ್ ಮನೆ ಕಿಟಕಿ ಎದರಂಬದ್ರ ಇದೆ ಪ್ರತಿ ದಿವಸ ನಾನು ಕಿಟಕಿಯಿಂದ ನೋಡುವಾಗ ಎದುರುಗಡೆ ಮನೆಯಲ್ಲಿ ಒಬ್ಬಳು ಹೆಣ್ಮಗಳಿದ್ದಾಳೆ ನಾನು ಬಟ್ಟೆ ಬದಲಾಯಿಸೋದನ್ನು ಅವಳು ನೋಡ್ತಾಳೆ ಆಕ್ಷನ್ ತಗೊಳ್ಳಿ ಅಂತ ನಾನು ಹೋಗ್ತೀನಿ ಪೊಲೀಸ್ಗೆ ಏನ್ ಆ್ಯಕ್ಷನ್ ತಗೋಬೋದು ದಿಸ್ ಇಸ್ ದಿ ಪ್ರಾಸಿಕ್ಯೂಷನ್ ಕೇಸ್ ವಾಟ್ ಆಕ್ಷನ್ ಯು ಕೆನ್ ಟೇಕ್ ಗಂಡಸರು ಬಟ್ಟೆ ಬದಲಾಯಿಸೋದನ್ನು ಹೆಂಗಸರು ನೋಡಿದರೆ ಯಾವುದೇ ಅಪರಾಧ ಆಗುವುದಿಲ್ಲ ಅಂತ ಯಾಕೆಂದ್ರೆ ನಾವು ಆತರ ಹೇಳ್ಕೊಂಡಿಲ್ಲ ಅಫೆನ್ಸ್ ಅಂತ ಯಾಕೆಂದ್ರೆ ಗಂಡಸರುಗ್ ಮಾನ ಇಲ್ಲ ಅಂತ ಅದೇ ಹೆಣ್ಮಗಳು ಬಟ್ಟೆ ಬದಲಾಯಿಸ್ತಾ ಅದನ್ನು ನೋಡ್ಬಿಟ್ರೆ ಔಟ್ರೇಜಿಂಗ್ ದಿ ಮಾಡೆಸ್ಟಿ ಆಫ್ ದಿ ವುಮನ್ನು ಅಶ್ಲೀಲತೆ ಎಲ್ಲ ಬಂದ್ಬಿಡುತ್ತಲ್ಲ ಸೊ ಆಕ್ಷನ್ ತಗೋಬೇಕು ಇಫ್ ದಿ ಅಕ್ಯೂಸ್ಡ್ ಈಸ್ ಎ ಲೇಡಿ ಇನ್ ದಿ ಸೇಮ್ ಸರ್ಕಮ್ಸ್ಟಾನ್ಸಸ್ ಆರ್ ಎ ಗರ್ಲ್ ಇನ್ ದಿ ಸೇಮ್ ಸರ್ಕಂಸ್ಟ್ಯಾನ್ಸಸ್ ನೋ ಆಕ್ಷನ್ ಕೆನ್ ಬಿ ಟೇಕನ್ ಇಫ್ ಈಸ್ ಎ ಬಾಯ್ ಆರ್ ಎ ಮೇಲ್ ಪರ್ಸನ್ ಇಟ್ ಕುಡ್ ಗೋ ಇನ್ ದಟ್ ಫ್ಯಾಷನ್ ನೋ ವಾಟ್ ವಿಲ್ ಹ್ಯಾಪನ್ ನೋಡಿದ್ದೀರಲ್ಲ ಅಲ್ಲಿ ಹಾಸ್ಟೆಲ್ನಲ್ಲಿ ಎಲ್ಲ ಕ್ಯಾಮ್ರಾ ಇಟ್ಟಿದ್ರು ವಾಶ್ರೂಮ್ನಲ್ಲಿ ಸಿಕ್ಕೊಂಡ್ಲು ಆ್ಯಕ್ಷನ್ ತಗೋಬೇಕು ಅಂತ ಏನು ಆ್ಯಕ್ಷನ್ ತಗೋತೀರಿ ಏನ್ ಆಕ್ಷನ್ ತಗೋತೀರಿ ಸರ್ ಅಂಡ್ರೆ ವಾಟ್ಲಾ ಪ್ಲೀಸ್ ಟೆಲ್ ಮಿ ಅವರು ಟಿವಿನವ್ರೆಲ್ಲ ಇದಕ್ಕೆ ಗೊತ್ತಾಗೋದಿಲ್ಲ ಅವ್ರಿಗೆ ಯಾಕೆಂದ್ರೆ ಅವ್ರ ಐ ಪಿ ಸಿ ಓದಿರಲ್ಲ ನಾನು ತಾವು ಎಲ್ಲ ಓದಿದೀವಿ ಮಾರಲಿ ಯಾವುದು ತಪ್ಪಿರುತ್ತೋ ಅದು ಲೀಗಲಿ ತಪ್ಪು ಅಂತ ನಾವು ಐ ಪಿ ಸಿಲ್ ಬರ್ಕೊಂಡಿರ್ಬೇಕು ಪ್ಲೀಸ್ ಅಂಡರ್ಸ್ಟ್ಯಾಂಡ್ ಕ್ರೈಮ್ ಈಸ್ ನಾಟ್ ಡಿಫೈನ್ಡ್ ಇನ್ ಅವರ್ ಕಂಟ್ರಿ ಹೇಳಿ ಜಾಧವ್ ಅವ್ರನ್ನ ಇದುವರೆಗೆ ತನಕ ಎಲ್ಲಾ ಕಾಯ್ದೆಗಳು ಬಂತಲ್ಲ ಇನ್ಕ್ಲೂಡಿಂಗ್ ದಿ ಹೊಸ ಸಮಿತಿ ಬಂತಲ್ಲ ಅಲ್ಲಿ ನಾವು ಅಪರಾಧ ಅಂದ್ರೆ ಏನು ಅಂತ ಬರ್ಕೊಂಡ್ವಾ ಬರ್ಕೊಳ್ಳಿಲ್ಲ ಯಾಕೆಂದ್ರೆ ಬ್ರಿಟಿಷರು ಮಾಡ್ಕೊಟ್ಟು ಹೋಗಿದ್ದದು ಅರ್ಥ ಆಯ್ತಲ್ಲ ವಿ ಡಿಡ್ ನಾಟ್ ಡಿಫೈನ್ ವಾಟ್ ಈಸ್ ಎ ಕ್ರೈಮ್ ಬಟ್ ವಾಟ್ ವಿ ಡಿಫೈನ್ಡ್ ಇನ್ ದಿ ಇಂಡಿಯನ್ ಪಿನಲ್ ಕೋಡ್ ಇಸ್ ಎನ್ ಅಫೆನ್ಸ್ ಸೊ ಯಾವುದೋ ಒಂದು ಕೃತ್ಯ ಅದು ಮಾರಲಿ ತಪ್ಪಿರ್ಬೋದು ಅನ್ನಿಸ್ತಿರುತ್ತೆ ಇದು ಅಪರಾಧ ಅಂತ ಅದನ್ನ ಶಾಸನ ಕರ್ತರು ಹಿಂದ್ಗಡೆ ಬಿಲ್ಡಿಂಗ್ ಅವರು ಅಪರಾಧ ಅಂತ ಡಿಫೈನ್ ಮಾಡೋ ತನಕ ಅದು ಅಪರಾಧ ಆಗಲ್ಲ ಈಗ ನಮ್ಮ ಲತಾ ಮೇಡಮ್ ಇದ್ದಾರೆ ನಾನು ಹಿಂಗೆ ನೋಡ್ತಿರ್ತೀನಿ ಮೂವತ್ತು ಸೆಕೆಂಡ್ ನೋಡಿದ್ರೆ ಅವ್ರನ್ನ ನಾನು ಅವ್ರನ್ನ ಚುಡಾಯಿಸ್ದೆ ಅಂತ ಅರ್ಥ ಅದಕ್ಕೊಂದು ಕಾಯ್ದೆ ಇದೆ ನಾನು ಮಾಡೋದು ಹಿಂಗೆ ಇಟ್ಕೊಳ್ಳೋದು ಹಿಂಗೆ ನೋಡ್ತಾ ಇರೋದು ಇಪ್ಪತ್ತೊಂಬತ್ತು ಸೆಕೆಂಡ್ ತಕ್ಷಣ ಹಿಂಗೆ ತಿರ್ಕೊಳ್ಳೋದು ಮತ್ತೆ ಇಪ್ಪತ್ತೊಂಬತ್ತು ಸೆಕೆಂಡ್ ನೋಡೋದು ಏನ್ ಮಾಡೋದು ತರ್ಟಿ ಸೆಕೆಂಡ್ಸ್ ನೋಡ್ಬೇಕಲ್ಲ ಟ್ವೆಂಟಿ ನೈನ್ ಸೆಕೆಂಡ್ಸ್ ವಾಚ್ ಸೆಟ್ ಮಾಡ್ಕೊಳ್ಳೋದು ನೋಡೋದು ಈ ಕಡೆ ತಿರ್ಕೊಂಬಿಡೋದು ಮತ್ತೆ ತಿರ್ಗಾ ನೋಡೋದು ವಡ್ವಿಡುಗಾರ ಇಪ್ಪತ್ತೊಂಬತ್ತು ಸೆಕೆಂಡ್ ನೋಡಿ ಸರಿನೇ ಸರಿನೇ ಇವ್ರ ಸ್ಟೆನೋಗ್ರಾಫರು ಇವ್ರನ್ನೇ ನೋಡ್ತಾನೆ ಡಿಕ್ಟೇಷನ್ ಕೊಡ್ಬೇಕು ನಾನು ನಾಳೆ ಬೆಳಗ್ಗೆ ಅಮ್ಮ ಕೇಸ್ ಹಾಕ್ಬಿಟ್ರೆ ನಾನು ಏನು ಮಾಡೋದು ಈಗ ನೀವು ಇಷ್ಟೇ ಆಗಿದ್ರೆ ರೋಬೋಟ್ ಕನ್ವಿಕ್ಷನ್ ಕೊಡ್ಬೇಕಲ್ಲ ತರ್ಟಿ ಸೆಕೆಂಡ್ಸ್ ಯು ಡು ಇನ್ನೊಂದು ಪ್ರಶ್ನೆ ಕೇಳ್ತೀನಿ ಇದಕ್ಕೊಂದು ಉತ್ತರ ಕೊಟ್ಬಿಡಿ ಮದುವೆ ಮಾಡ್ಕೊಂಡಿದ್ದೀರಾ ಮಾಡ್ಕೋಬೇಕು ಅಂತಿದ್ದೀರಾ ಇರ್ಲಿ ಪ್ರಶ್ನೆ ಹೌದು ಅಥವಾ ಇಲ್ಲ ಅಲ್ಲಿ ಉತ್ತರ ಕೊಡಿ ಇಂತ ಏನಂತ ಎಸ್ ಆರ್ ನೋ ಅಂತ ತುಂಬಾ ಸತಿ ನೋಡಿರ್ತಾರೆ ಕ್ರಾಸ್ ಎಕ್ಸಾಮಿನೇಷನ್ ಅಲ್ಲಿ ಕ್ವಶನ್ ಈಸ್ ವೆರಿ ಸಿಂಪಲ್ ಹೆಂಡತಿಗೆ ಹೊಡೆಯುವುದನ್ನು ನಿಲ್ಲಿಸಿದ್ದೀರಾ ಎಷ್ಟು ಚೆನ್ನಾಗಿ ನಗ್ತಾ ಇರ್ತಾರೆ ನೋಡಿ ಬರೀ ನಗ್ತಿರೋದು ಕೇಳಿ ಇವಾಗ ಹೌದು ಅಂತೀರೋ ಇಲ್ಲ ಅಂತಿರೋನ್ಸರ್ ದಿರ್ ಈಸ್ ಆನ್ಸರ್ ನೋ ವಿತ್ ಸಂಥಿಂಗ್ ಎನ್ ಎಕ್ಸ್ಪ್ಲನೇಷನ್ ದೇರ್ ಆಫ್ ಅಂತ ನೌ ಯು ಸಿ ರೆಕಾರ್ಡ್ ಆಫ್ ದಿ ಕೇಸ್ ಮಸ್ಟ್ ನಾಟ್ ಹ್ಯಾವ್ ಎನಿ ಎಕ್ಸ್ಪ್ಲನೇಷನ್ ದೇರ್ ಆಫ್ಟರ್ ಇಟ್ ಮಸ್ಟ್ ಬಿ ಕ್ಲಿಯರ್ ಟ್ರಯಬಲ್ ಕೇಸ್ ಅಂತ ಯಾವಾಗ ಬರುತ್ತೆ ಅಂತಂದ್ರೆ ಇಲ್ಲೊಂದು ವರ್ಷನ್ ಇದೆ ಆ ವರ್ಷನ್ ನ ಮೇಲ್ನೋಟಕ್ಕೆ ಹಂಗಿದ್ರೆ ಏನು ಬೇಕಾಗಿಲ್ಲ ಬ್ಯೂಟಿಫುಲ್ ಆಗಿರೋ ಒಂದು ಪಾಯಿಂಟ್ ಇದೆ ಸುಪ್ರೀಂ ಕೋರ್ಟ್ ರೂಲಿಂಗು ಇದೆ ಅಟ್ ದಿ ಟೈಮ್ ಆಫ್ ಫ್ರೇಮಿಂಗ್ ದಿ ಚಾರ್ಜ್ ಲಾಯರ್ ಹೇಳ್ಕೊಟ್ಟಿರ್ತಾರೆ ನಾನು ತಪ್ಪು ಮಾಡಿಲ್ಲ ಅಂತ ಹೇಳ್ಬಿಡು ಅಂತ ತಪ್ಪು ಮಾಡಿಲ್ಲ ಅಂತ ಅವ್ನು ಹೇಳ್ಬಿಟ್ಟ ಮುಂದೆ ಬಂದಾಗ ಕೇಳಿದಾಗ ಸರ್ ನಾನು ತಪ್ಪು ಮಾಡಿದ್ದೀನಿ ಒಪ್ಕೋತೀನಿ ಅಂತಾನೆ ಕೆನ್ ವಿ ನೌ ಪ್ಲೀಡ್ ಗಿಲ್ಟಿ ಆರ್ ನಾಟ್ ಅರ್ಥ ಆಯ್ತಾ ನಿಮ್ಗೆ ಚಾರ್ಜ್ ಫ್ರೇಮ್ ಮಾಡುವಾಗ ಅವನಿಲ್ಲ ಅಂದ ಮುಂದಿನ ಅಲ್ಲಿ ಬಂದ ಸರ್ ಒಪ್ಕೊಂಡ್ಬಿಡ್ತೀನಿ ನನಗೆ ಇಲ್ಲೇ ಸಾಕ ಶಿಕ್ಷೆ ಅಂತ ಏನ್ ಮಾಡೋದೀಗ ಇಸ್ ಇಟ್ ಎ ಟ್ರೈಬಲ್ ಕೇಸ್ ಆರ್ ನಾಟ್ ಟ್ರೈಬಲ್ ಎ ಕೇಸ್ ವಿನಯ್ ಮಹಾದೇವ ಏನೋರೆ ನೀವು ಹೇಳ್ಬೇಕು ಚಂದ್ರಪ್ಪ ನೀವು ಹೇಳ್ಬೇಕು ಇಟ್ ಈಸ್ ನಾಟ್ ಯಾಕೆ ಅಂತಂದ್ರೆ ಅವ್ನು ಒಪ್ಕೊಂಡಿದಾನೆ ಇನ್ನೇನು ಟ್ರೈ ಮಾಡೋ ಅಷ್ಟಿಲ್ಲ ಅಂತ ಅದೇ ಬರಲ್ಲ ಅದು ಇಲ್ಲ ಅದನ್ನೇ ನಾನ್ ನಿಮ್ಗೆ ಹೇಳ್ತಿರೋದು ದರ್ ಇಸ್ ನೋ ಸ್ಟೇಜ್ ಫಿಕ್ಸ್ ಫಾರ್ ಪ್ಲೀಡ್ ಗಿಲ್ಟಿ ಅರ್ಥ ಆಯ್ತಲ್ಲ ರತನ್ ಲಾಲ್ ಧೀರಜ್ ಲಾಲ್ ನೋಡಿ ಗೊತ್ತಾಗುತ್ತೆ ನಾನು ಹೇಳಿದ್ ನಿಮ್ಗೆ ಅರ್ಥ ಆಯ್ತಲ್ಲ ಈಗ ಟ್ರೈಬಲ್ ಅಂತಂದ್ರೆ ಒಂದ್ ಪಾರ್ಟಿ ಹೇಳ್ತಾ ಇದ್ದಾನೆ ಅವ್ನು ಮಾಡಿದ್ದಾನೆ ಅಂತ ಇನ್ನೊಂದ್ ಪಾರ್ಟಿ ಅದನ್ನ ನಿರಾಕರಣೆ ಮಾಡ್ತಾ ಇದ್ದಾನೆ ಅಂತ ನಿರಾಕರಣೆ ಮಾಡೋದಕ್ಕೆ ಬಹಳಷ್ಟು ಕಾರಣಗಳಿರ್ಬೋದು ಕಾರಣಗಳನ್ನ ಆಮೇಲೆ ನೋಡತಕ್ಕಂಥದ್ದು ಅಂತ ಸೊ ಯು ಶುಡ್ ಗೋ ಫಾರ್ ದಟ್ ಅಗ್ನಿ ಪರೀಕ್ಷೆ ಆರ್ ನಾಟ್ ಅನ್ ಸಿ ಎಟ್ ಅನ್ ಅದರ್ ಎಕ್ಸಾಂಪಲ್ ಐ ವಿಲ್ ಗ್ ವಿ ಆರ್ ಡೂಯಿಂಗ್ ಫೈನ್ ನೀವು ಚೆನ್ನಾಗಿದೆ ನಾನು ಚೆನ್ನಾಗಿದೆ ನೀನು ತೊಂದರೆ ಇಲ್ಲ ನೆಕ್ಸ್ಟ್ ಮೂಮೆಂಟ್ ಐ ಗೋ ಡ್ರೌಸಿ ಈಗ ತಾನೇ ಸಾಹೇಬರು ಚೆನ್ನಾಗಿದ್ರಲ್ಲ ಏನು ಅಂತ ಹಂಗೆ ಹಿಂಗೆ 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 ಕಣ್ಮುಚ್ಕೊಂಡ್ಬಿಡ್ತೀನಿ ಇವರೆಲ್ಲ ಹೇಳ್ತಾರೆ ಏ ಸಾಹೇಬರು ಏನೋ ಬಿದ್ದೋಗ್ಬಿಟ್ರು ಡಾಕ್ಟರ್ನ ಕರೀತಾರೆ ಐ ಆಮ್ ಟೇಕನ್ ಟು ದಿ ನಿಯರೆಸ್ಟ್ ಪಿ ಎಚ್ ಪಿ ಹೆಚ್ ಯುನಲ್ಲಿ ನನಗೆ ಟೆಸ್ಟ್ ಮಾಡ್ತಾರೆ ಎವ್ರಿಥಿಂಗ್ ಇಸ್ ಆಲ್ ರೈಟ್ ಲೋ ಶುಗರ್ ಆಗಿರಬೇಕು ಒಂಚೂರು ಸಕ್ಕರೆ ಆಕ್ರಿ ಬಾಯಿಗೆ ಅಂತಾರೆ ಮುಂಚೆ ಏನು ಚೆಕ್ ಮಾಡಿರ್ತಾರೆ ಇ ಸಿ ಜಿ ಮಾಡಿರ್ತಾರೆ ಇಫ್ ಇ ಸಿ ಜಿ ಇಸ್ ಆಲ್ ರೈಟ್ ವಿಲ್ ಐ ಬಿ ಟು ಗೋ ಫಾರ್ ದಿ ನೆಕ್ಸ್ಟ್ ಸ್ಟ್ರೆಸ್ ಟೆಸ್ಟ್ ಎಕ್ಸೆಟ್ರಾ ಇಫ್ ದಿ ಜಿ ಇಸ್ ನಾಟ್ ಆಲ್ ರೈಟ್ ವಾಟ್ ಡಿ ದೇ ವಿಲ್ ರೆಫರ್ ಟು ದಿ ಹೈಯರ್ ಮೆಡಿಕಲ್ ಕೇರ್ ಟು ಗೋ ಫಾರ್ ಫರ್ದರ್ ಟೆಸ್ಟ್ ಇಫ್ ದಿ ಇ ಸಿ ಜಿ ಇಸ್ ಆಲ್ ರೈಟ್ ಡಿಸ್ಚಾರ್ಜ್ ಇಫ್ ದಿ ಸಿ ಜಿ ಇಸ್ ನಾಟ್ ಆಲ್ ರೈಟ್ ಗೋ ಫಾರ್ ದಿ ಟ್ರಯಲ್ ಅರ್ಥ ಆಗೋಯ್ತಲ್ಲ ನಿಮಗೆ ಇಷ್ಟೇ ಇರೋದು ಈ ಕೇಸ್ನೊಳಗಡೆಗೆ ಲರ್ನೆಡ್ ಟ್ರಯಲ್ ಜಡ್ಜ್ ಬರೀತಾರೆ ಈ ಸುಪ್ರೀಂ ಕೋರ್ಟ್ ರೂಲಿಂಗ್ನನ್ನು ಗಮನಕ್ಕೆ ತೆಗೆದುಕೊಂಡು ನಿಮ್ಮ ಮೇಲೆ ಇರ್ತಕ್ಕಂಥ ಆಪಾದನೆಗಳೇನಿದೆ ಅದನ್ನು ಅನುಪ್ ಕುಮಾರ್ ಶ್ರೀವಾಸ್ವ ಮೋಹನ್ ಲಾಲ್ ಸೋನಿ ಇವುಗಳನ್ನೆಲ್ಲ ನೋಡಿದಾಗ ಮೇಲ್ನೋಟಕ್ಕೆ ನಿಮ್ಮ ಫೋರ್ ಟು ಸೆವೆನ್ ಮೇಲ್ ಕೂಡ ಪ್ರೊಸೀಡ್ ಆಗೋದಕ್ಕೆ ಮೆಟೀರಿಯಲ್ ಇದೆ ನೀವು ಸೂಪರ್ವಿಷನ್ ಮಾಡಬೇಕಾಗಿತ್ತು ಮಾಡಿಲ್ಲ ವೆದರ್ ಅಟ್ ಆಲ್ ಯು ಹ್ಯಾಡ್ ಎ ರೋಲ್ ಇನ್ ಮಿಸ್ಅಪ್ರೋಪ್ರೇಷನ್ ಆರ್ ನಾಟ್ ಇಸ್ ಟು ಬಿ ಡಿಸೈಡೆಡ್ ಅಟ್ ದಿ ಎಂಡ್ ಆಫ್ ದಿ ಟ್ರಯಲ್ ಆಫ್ಟರ್ ದಿ ಪ್ರಾಸಿಕ್ಯೂಷನ್ ಕೆ ವಿಟ್ನೆಸಸ್ ಆರ್ ಎಕ್ಸಾಮಿನ್ ಟಿಲ್ ಸಚ್ ಟೈಮ್ ಐ ಕ್ಯಾನ್ ನಾಟ್ ಗೋ ಓನ್ಲಿ ಆನ್ ಯುವರ್ ವರ್ಷನ್ ದಟ್ ಆರ್ ಇನ್ನೋಸೆಂಟ್ ದೇರ್ ಫೋರ್ ಗೋ ಫಾರ್ ಟ್ರಯಲ್ ಅಂತ ಹೇಳಿದ್ದಾರೆ ಅರ್ಥ ಆಯ್ತಲ್ಲ ಸೊ ದಟ್ ಇಸ್ ಟು ಬಿ ನೌ ಟೆಸ್ಟೆಡ್ ವೆದರ್ ದಟ್ ವ್ಯೂ ಇಸ್ ರೈಟ್ ಆರ್ ನಾಟ್ ಆ ದೇವೇಂದ್ರ ಪದಿ ಕೊಟ್ಟಿದ್ದೀನಲ್ಲ ಅದನ್ನ ಇನ್ನೊಂದ್ಸತಿ ನೀಟಾಗಿ ಓದ್ಕೊಂಡು ಬನ್ನಿ ನೀವೇ ಆರ್ಗ್ಯುಮೆಂಟ್ ಮಾಡಿ ಅವ್ರ ಸಹಾಯ ತಗೋ ಕುಡ್ದು ರೈಟ್ ಚಳಿ